ಸರ್ ಹೇಗಿದ್ದೀರಿ ಸರ್ ಈಗ ಪರವಾಗಿಲ್ಲ ಆರೋಗ್ಯ ಸುಧಾರಣೆ ಆಗ್ತಾ ಇದೆ ಒಂದು ವಿಚಾರ ನಿಮಗೆ ನಾನು ತಿಳಿಸಬೇಕು ನಾನು ನಿನ್ನೆ ಕೇರಳಕ್ಕೆ ಹೋಗಿದ್ದೇನೆ ಕೇರಳದಲ್ಲಿ ಇಪ್ಪತ್ತಕ ಇಪ್ಪತ್ತು ಗೆಲ್ತೀವಿ ಗೆಲ್ಲ ಸಾಧ್ಯತೆ ಇದೆ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷದವರು ಒಂದು ಕೂಡ ಗೆಲ್ಲ ಪಾಂಡಿಚೇರಿ ಇಲ್ಲ ಆಂಧ್ರ ಇಲ್ಲ ಹೌದು ಅಂದ್ರ ಇಲ್ಲ ಕೂಡ ಕಡಿಮೆ ತೆಲಂಗಾಣ ಒಂದು ಹನ್ನೆರಡನೂ ನಾವು ಬರ್ತೀವಿ ಅಂತ ನಮ್ಮವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಕರ್ನಾಟಕ ನನ್ನ ಲೆಕ್ಕಾಚಾರ ಇಪ್ಪತ್ತು ಸೀಟು ಈಗ ನಾವು ಮುಟ್ತೀವಿ ಈಗ ನಾನು ಹೇಳ್ತಾ ಇದ್ದಲ್ಲ ನಾನು ಯಾವಾಗಲೂ ಹೇಳ್ತಿದ್ದೆ ಈ ಸಾರಿ ಹದಿನೈದರಿಂದ ಇಪ್ಪತ್ ಗೆಲ್ಬಹುದು ಅಂತ ಈಗ ನಾವು ಪ್ರವಾಸ ಮಾಡಿ ಪ್ರಚಾರ ಮಾಡಿದ್ಮೇಲೆ ಗೊತ್ತಾಗ್ತಾ ಇದೆ ಇಪ್ಪತ್ತಕ್ಕಿಂತ ಜಾಸ್ತಿ ಗೆಲ್ತೀವಿ ನಾವು ಅಂತಕ್ಕಂತ ವರದಿನ ಅಂಗ ನಾವು ಕೂಡ ಜನರ ನಾಡಿ ಮಿಡಿತ ನೋಡಿದಾಗ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಅನ್ಸುತ್ತೆ ಆಮೇಲೆ ಮೋದಿ ಅಲ್ಲಿ ಎಲ್ಲೋ ಕಾಣ್ತಾರ ಸರ್ ನವನೀತ ರಾಣಾ ಅಂತ ಹೇಳಿ ಬಿಜೆಪಿ ಕ್ಯಾಂಡಿಡೇಟ್ ಎಮ್ಮನೆ ಹೇಳಿರ್ತಕ್ಕಂಥದ್ದು ಬಿಜೆಪಿ ಕ್ಯಾಂಡಿಡೇಟ್ ಹೇಳಿರ್ತಕ್ಕಂಥದ್ದು ನಾವು ಹೇಳೋದಕ್ಕಿಂತ ಆ ಎಮ್ಮ ಹೇಳಿರ್ತಕ್ಕಂಥದ್ದು ಮೋದಿಯವರ ಅಲೆ ಇಲ್ಲ ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ ದ ಸೋರ್ಸ್ ಎಲ್ಲೂ ಕೂಡ ಇಡೀ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಆಗತ್ತೆ ಕರ್ನಾಟಕದಲ್ಲಿ ಇಲ್ವೇ ಇಲ್ಲ ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ ಆಮೇಲೆ ಶಿವಮೊಗ್ಗದಲ್ಲಿ ಮೋದಿ ಭಾಷಣ ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ ನನಗ್ ಓಟಕ್ಕಿಂತವ್ರು ಕೇಳಲಿಲ್ಲ ಕ್ಯಾಡೆಟ್ ಗಳ ಹೆಸರು ಹೇಳ ಬೇರೆ ಕಡೆ ನನ್ಗ್ ಸ್ಟ್ರೆಂತ್ ಕೊಡಿ ನನ್ಗೆ ಇದ್ ಬಾಡಿ ಅಂತ ಅಲ್ಲಿ ಕ್ಯಾಂಡೆಟ್ ಗಳ ಹೆಸರು ಹೇಳಾವೆ ದಟ್ ಮೀನ್ಸ್ ಈ ಆಲ್ಸೋ ಆಸ್ ಅಂಡರ್ಸ್ಟುಡ್ ಈಗ ಇದಕ್ಕ ಹೋಗಿದೆ ಸರ್ ಬೆಳಗಾಂಗೆ ನಾಮಿನೇಷನ್ ಫೇಲ್ ಮಾಡಕ್ಕೆ ಆಮೇಲೆ ಶಿವಮೊಗ್ಗ ಹೋಗಿದೆ ನಿನ್ನೆ ಶಿವಮೊಗ್ಗ ಬೆಳಗಾಂ ಎರಡು ಕವರ್ ಮಾಡಿದೆ ಶಿವಮೊಗ್ಗದಲ್ಲಿ ಆ ಜನ ನೋಡಿದ್ರೆ ಯಾವ ಕಾರಣಕ್ಕೂ ಯಡಿಯೂರಪ್ಪನವ್ರ ಮಗ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಬೆಳಗಾಮಲ್ಲೂ ಅಷ್ಟೇ ಅವರ ಸಂಘಟನೆ ಆ ಜನ ಬಂತು ಸಹ ಆಮೇಲೆ ನಮ್ಮಲ್ಲಿ ಒಗ್ಗಟ್ಟು ನಮ್ ಬಿಗ್ ಸ್ಟ್ರೆಂತ್ ಒಂದು ಒಗ್ಗಟ್ಟು ಸರ್ ಜಸ್ಟ್ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ದೇಶದಲ್ಲಿ ಮುನ್ನೂರು ಜನ ಗೆದ್ದಿದ್ರು ನೂರು ಜನರ ಸೀಟ್ ಚೇಂಜ್ ಮಾಡ್ ಕ್ಯಾಂಡಿಡೇಟ್ ಚೆನ್ನಾಗಿದ್ರೆ ದರ್ ಇಸ್ ಎ ಸ್ಟ್ರಾಂಗ್ ಆರ್ಟಿ ದಿ ಎಂಪಿ ಅಂಡ್ ಆಲ್ಸೋ ಅಗೇನ್ಸ್ಟ್ ದಿ ಗೌರ್ಮೆಂಟ್ ಆ ಕಾರಣದಿಂದಲೇ ಇಡೀ ದೇಶದಲ್ಲಿ ನೂರು ಜನರಿಗೂ ಹೆಚ್ಚು ಸಿಟ್ಟಿಂಗ್ ಎಂ ಪಿಗಳನ್ನು ಬದಲಾವಣೆ ಮಾಡಿರ್ತಕ್ಕ ಕರ್ನಾಟಕದಲ್ಲೂ ಕೂಡ ಹದಿಮೂರ ಹದಿನಾಲ್ಕು ಜನರು ಬದಲಾವಣೆ ಮಾಡಿರೋದು அவரெல்லாம் சோல் தரையோசி சர் மெனி சானல்ஸ் அவசியம் எம் பி டேவர ஆண்டி இன் கம்பென்சி இது நம்ம சர் மூலம் அபிப்பாய் இது அதிக மாதிரி மாதிரி சிக்கே அவரு இன்னூருக்கு லக்காச்சார இது பிஜேபி கார்கத்த ಸ್ವತಃ ನರೇಂದ್ರ ಮೋದಿ ಅವರಿಗೆ ಗೊತ್ತಾಗಿದೆ ಜನಗಳು ಅವರ ಅಭಿಪ್ರಾಯ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ ಯಾಕೆ ಅಂತ ಜನಗಳಿಗೆ ಬಹಳ ಸುಳ್ಳುಗಳು ಹೇಳಿ ದಾರಿ ತಪ್ಪಿಸಕ್ಕಾಗಲ್ಲ ಜನಗಳು ಈಗ ಹತ್ತು ವರ್ಷ ಅವರನ್ನು ನೋಡಿದ್ದಾರೆ ಹತ್ತು ವರ್ಷ ನೋಡಿದ ಮೇಲೆ ಅವರ ಬಣ್ಣ ಬಯಲಾಗಿದೆ ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ ನರೇಂದ್ರ ಮೋದಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅವರು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿಲ್ಲ ಹತ್ತು ವರ್ಷಗಳಲ್ಲಿ ಸೊ ಹಾಗಾಗಿ ಇವತ್ತು ಜನರು ಬಿಜೆಪಿ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರು ಅಲೆನೂ ಕೂಡ ಈಗ ಇಲ್ಲ ಸೊಂದ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಾರಿ ಹೆಚ್ಚು ಅವಕಾಶಗಳಿದಾವೆ ಅಂತಕ್ಕಂಥದ್ದು ಮಾಧ್ಯಮದ ಮೂಲಕ ಪತ್ರಿಕೆಗಳ ಮೂಲಕ ಜನರ ಅಭಿಪ್ರಾಯದ ಮೂಲಕ ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆ ಇನ್ನೊಂದು ನನಗೆ ಡೆಲ್ಲಿಯಿಂದ ಯಿಂದ ಬೇರೆ ಬೇರೆ ಸ್ಟೇಟ್ಸ್ ಎಲ್ಲ ಮಾತಾಡ್ತಾ ಇದ್ದಾರೆ ಐ ಥಿಂಕ್ ಯಾವ ಕಾರಣಕ್ಕೂ ಇನ್ನೂರ ಮೇಲೆ ದಾಟಲ್ಲ ಸರ್ ಎನ್ ಡಿ ಹಾಗೆ ನನ್ಗಿರೋ ಇನ್ಫಾರ್ಮೇಶನ್ ಕೂಡ ಅಷ್ಟೇನೆ ಇನ್ನೂರಿಂದ ಇನ್ನೂರ ಇಪ್ಪತ್ತು ಎನ್ ಡಿ ಎ ಬರಬಹುದು ಅಂತ ಅವ್ರಿಗೂ ಗೊತ್ತಾಗಿದೆ ಬಿಜೆಪಿ ಅವ್ರಿಗೂ ಗೊತ್ತಾಗಿದೆ ಅದಕ್ಕೆ ಕೆ ಸ್ಟಾಟಜಿ ನಾರವರು ನಾರವರು ಅಂತ ಹೇಳಿದ್ರು ಸೊ ಕರ್ನಾಟಕದಲ್ಲಿ ನಮ್ಮ ಐದು ಗ್ಯಾರಂಟಿಗಳಿಂದ ಏನ್ ಇಂಪ್ಯಾಕ್ಟ್ ಆಗಿದೆ ಜನರ ಮೇಲೆ ಮತದಾರರ ಮೇಲೆ ಏನ್ ಇಂಪ್ಯಾಕ್ಟ್ ಆಗಿದೆ ಬಹುಶಃ ಅದು ಇಡೀ ರಾಷ್ಟ್ರದಲ್ಲಿ ಆಗ್ತದೆ ಅಂತ ಕಲ್ತಂತೆ ಐ ಮೀನ್ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಈ ಗ್ಯಾರಂಟಿಗಳು ಘೋಷಣೆ ಮಾಡಿರೋದ್ರಿಂದ ಇದು ಮನಮರೆ ಮನೆಗೆ ಕರ್ನಾಟಕದಲ್ಲಾದಂತ ಬೆಳವಣಿಗೆ ಅಲ್ಲೂ ಕೂಡ ದೇಶದಲ್ಲೂ ಕೂಡ ಆಗತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ ಇವತ್ತು ನೋಡಿ ರಾಹುಲ್ ಗಾಂಧಿ ಒಂದು ಮಾತಾಡೋದ್ರು ನಮ್ಮ ಕೋಲಾರ ಭಾಷೆದಲ್ಲಿ ಇಪ್ಪತ್ತೆರಡು ದೊಡ್ಡ ಸಹಕಾರಗಳಿಗೆ ಎಷ್ಟು ಕೋಟಿ ಸಾಲ ಮನ್ನಾ ಮಾಡಿದೆ ನಂಬರ್ ಒನ್ ಅದೇ ಇಪ್ಪತ್ತೆರಡು ಜನಕ್ಕೆ ಎಷ್ಟಾಗಿದೆ ಅಂತಂದ್ರೆ ಇಡೀ ದೇಶದ ಎಲ್ಲಾ ಬಡವರಿಗೂ ರೈತರು ಗೆಲ್ಸಬಹುದಾಯ್ತು ಅಲ್ಲಿ ಮಾಡ್ತಾರೆ ರಾಹುಲ್ ಗಾಂಧಿ ಅವರು ಅವ್ರ ಭಾಷಣದಲ್ಲಿ ಇಪ್ಪತ್ತೆರಡು ಶ್ರೀಮಂತ ಕುಟುಂಬಗಳಿಗೆ ಕಾರ್ಪೊರೇಟ್ ಬಾಡಿಗಳಿಗೆ ಹದಿನಾರು ಲಕ್ಷ ಕೋಟಿ ಅಂದ್ರೆ ನಮ್ದಷ್ಟು ನಮ್ ಬಜೆಟ್ ಅಷ್ಟು ಅದೇ ಹಾ ನಮ್ ಬಜೆಟ್ ಇರ್ತಕ್ಕಂಥದ್ದು ಮೂರ್ ಲಕ್ಷದ ಎಪ್ಪತ್ತೊಂದು ಸಾವಿರ ಅದರ ಎಷ್ಟು ಪಟ್ಟು ಜಾಸ್ತಿ ಆಗ್ತದೆ ಐದು ಪಟ್ಟು ಜಾಸ್ತಿ ಆಗುತ್ತೆ ಪಟ್ಟು ಹಣದ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ ಸೊ ರೈತರು ಸಾಲ ಮನ್ನಾ ಮಾಡಿಲ್ಲ ಕಾರ್ಪೊರೇಟ್ ಬಾಡಿಗಳವ್ರದ್ದು ಸಾಲ ಮನ್ನಾ ಮಾಡಿದ್ದಾರೆ ದಿಸ್ ಇಸ್ ಹೌದ್ ದೇ ಆರ್ ನಾಟ್ ಫಾರ್ ಪೂರ್ ಪೀಪಲ್ ದೇ ಆರ್ ಫಾರ್ ರಿಚ್ ಪೀಪಲ್ ದೇ ಆರ್ ಫಾರ್ ಕಾರ್ಪೊರೇಟ್ ಬಾಡೀಸ್ ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನರೇಂದ್ರ ಮೋದಿ ಅವರು ಏನ್ ಹೇಳೋದನ್ನು ಕೂಡ ಜನ ನಂಬ್ತಿದ್ರು ಫಸ್ಟ್ ಟರ್ಮ್ ನಲ್ಲಿ ಆಮೇಲೆ ಬತ್ತಾ ಬತ್ತ ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಯ್ತು ಹಾಗಾಗಿ ಅವ್ರು ಏನ್ ಹೇಳ್ತಾರೆ ಏನ್ ಭರವಸೆ ಕೊಡ್ತಾರೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಹೇಳ್ತಾರೆ ಅದಕ್ಕೆ ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕು ಮಾಡ್ತೀವಿ ಅಂದ್ರೆ ಮಾಡಲ್ಲ ಅಂತ ಕೊಡ್ತೀವಿ ಅಂದರೆ ಕೊಡಲ್ಲ ಅಂತ ಸೊ ಇದನ್ನ ಜನ ಈಗ ಅರ್ಥ ಮಾಡ್ಕೊಂಡಿದ್ದಾರೆ ಆಮೇಲೆ ಈ ದಡದವ್ರು ಇದಲ್ಲ ಅವರು ಐ ತಿಂಕ್ ಅವ್ರು ಯಾಕೆ ಇಷ್ಟು ಪೇಶನ್ಸ್ ಕಳ್ಕೊಳ್ತಾ ಇರೋ ಅರ್ಥ ಆಗ್ತಾ ಇಲ್ಲ ಈಗ ನೋಡಿ ಪಾಪ ನಮ್ಮ ಹೆಣ್ಮಕ್ಳ ಬಗ್ಗೆ ಎಲ್ಲ ಅಷ್ಟು ಅಗ್ರವಾಗಿ ಮಾತಾಡೋಂತದ್ದು ಆಮೇಲೆ ಎ ಪಿ ಎಂ ಸಿಲಿ ರೈತರು ಕಾಯ್ದೆ ಮಿನಿಸ್ಟರು ನಾವು ರೈತರು ಸರ್ಕಾರ ನಮ್ದು ರೈತರು ಪಾರ್ಟಿ ಅಂತಿದ್ರು ಐ ಡೋಂಟ್ ನೋ ಎ ಪಿ ಎಂ ಸಿ ಕಾಯ್ದೆಗೆ ಅವರು ಅಲ್ಲಿ ಮಾಡಿ ಅದರಿಂದ ಅಪೋಸ್ ಮಾಡಿದ್ರು ನೋಡಿ ದೇ ಜಾಯಿಂಟ್ ಹ್ಯಾಂಡ್ ವಿತ್ ಬಿಜೆಪಿ ಬಿಜೆಪಿ ಆಮೇಲೆ ಈಗ ನೋಡಿ ಮೆಕ್ಕೆ ನಮ್ ಮಾತಾಡಬೇಕಾರೆ ಏನ್ ನಾವು ಮಾತಾಡಬೇಕಾರೆ ಟೀಕೆ ಮಾಡುತ್ತಿದ್ರು ಕಬಾಬ್ ಚಾವರೆ ಅಂತಿದ್ರು ನಾ ಪಾದಯಾತ್ರೆ ಮಾಡ್ತಾ ಇದ್ ನಮ್ಮ ನೀರು ನಮ್ಮಕ್ಕ ಅಂತ ಈಗ ಹೇಳ್ತವ್ರೆ ಏ ನಾನು ಮಾಡ್ಬಿಡ್ತೀನಿ ಮೋದಿ ಅವ್ರ ಕೇಳ್ ನಮ್ಮ ಮಾಡ್ಸಿ ಬಿಡ್ತೀನಿ ಅಂತ ಅನ್ಬಿಟ್ಟು ಚುನಾವಣೆಗೋಸ್ಕರ ಹೇಳ್ತಕ್ಕಂತ ಮಾತು ಎಡಿ ಎಸ್ ನವರಿದಾರಲ್ಲ ಅವ್ರ ಸರ್ವೈವಲ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಏನ್ ಸುಳ್ಳು ಬೇಕಾದ್ರೂ ಹೇಳ್ತಾರೆ ವೆಂಕಟೇಶ್ ಮನೆ ಹೇಳ್ತಿದ್ದೆ ಸರ್ ನಮ್ಮ ಪ್ರಿಯಾಪಟದ ವೆಂಕಟೇಶ್ ಯಾಕೆ ನಾನು ಬಿಟ್ಟು ಬಂದೆ ಅಂತ ಒಬ್ರು ಫ್ಯಾಮಿಲಿ ಬಿಟ್ಟರೆ ಇನ್ನೊಂದು ಹೆಸರು ಯೋಚನೆ ಮಾಡಕೋಬಾರ ನನ್ಗೆ ಸರ್ ನನಗೆ ನನ್ನ ಪೊಲಿಟಿಕಲ್ ನಲ್ವತ್ತು ವರ್ಷದ ಅನುಭವ ನನಗೆ ನಾನು ಎಲೆಕ್ಷನ್ ಯಾವ ಕಾರಣಕ್ಕೂ ಸರ್ ನಾಲ್ಕು ಸೀಟ್ ಗೆಲ್ಲಕ್ ಚಾನ್ಸ್ ಇದೆ ಸರ್ ಐದರ್ ಮಂಡ್ಯ ಆರ್ ಹಾಸನ್ ಆರ್ ಬೆಂಗಳೂರು ಅಲ್ಲ ಇಂಪಾಸಿಬಲ್ ಏ ಆಯ್ತು ಅವ್ರ ಏನೋ ಮಾಡ್ಕೊಂಡೋಗಿ ಬಟ್ ಅವ್ರ ಪಾರ್ಟಿ ಮುಂದಕ್ಕೆ ಅವ್ರ ಪಾರ್ಟಿ ನನಗೇನೋ ನಾನು ಆ ವರ್ಕರ್ಸ್ಗೂ ಪಾಪ ಅವ್ರಿಗೆ ಹೇಳ್ತಾ ಇದ್ದೀನಿ ಯಾಕೆ ಸುಮ್ನೆ ವೇಸ್ಟ್ ಮಾಡ್ಕೊಳ್ತಾ ನಿಮ್ ಟೈಮು ಬರೀ ಸ್ವಂತಕ್ಕೆ ಸ್ವಾರ್ಥಕ್ಕೆ ನಿಮ್ ಪಾರ್ಟಿ ಉಪಯೋಗಿಸ್ಕೊಯ್ತಾರೆ ನಿಮ್ಗೆ ಬದುಕದ್ ನೀವು ನೋಡಿ ಅಂತ ನಾನು ಎಲ್ಲಾ ಕಡೆ ಮಂಡ್ಯ ರಾಮನಗರ ನಮ್ಮ ಜಿಲ್ಲೇರಿ ಹಾಸಂದೂರ್ ಹೇಳ್ತಾ ಇದ್ದೀನಿ ಪಾಪ ಆ ವರ್ಕರ್ಸ್ ಏನ್ ಮಾಡ್ತಾರೆ ಹಳ್ಳಿಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಬಡದಾಡಿ ನಮ್ಮ ನಮ್ಮದೇ ಎಲ್ಲ ಓಡಾಡ್ಕೊಂಡಿದ್ದರು ಈಗ ಅಟ್ ಲೀಸ್ಟ್ ಒಂದು ದಾರಿಯನ್ನು ನೋಡ್ಕೊಂಡ್ ಇಲ್ಲಿ ಅವ್ರ ಸರ್ಕಾರ ಇದ್ದತೆ ಅವ್ರ ಪಾರ್ಟಿಗೆ ಬಂದೆ ಅದಾಗತ್ತೆ ಸುಮ್ನೆ ಆಗ್ತಾವೆ ಸರ್ಕಾರ ಹೊಂಟೋಗ್ತದೆ ಸರ್ಕಾರ ಹೊಂಟೋಗ್ತದೆ ಮಡಕೆ ಕೆಟ್ಟೋಯ್ತಾ ನಾವು ನೂರ ಮೂವತ್ತಾರು ಸ್ಥಾನ ಇದ್ದೋಗ್ತದೆ ದೇವೇಗೌಡರಂತವ್ರು ಇಷ್ಟೊಂದು ಅನುಭವ ಇರತಕ್ಕವರು ಸರ್ಕಾರ ಬೀಳ್ತದೆ ಅಂತಕ್ಕಂಥ ಮಾತುಗಳ ಆಡ್ತಾ ಇರೋದ್ರಿಗೆಲ್ಲ ಅದು ಚುನಾವಣಾ ಕಿಮಿಕ್ ಮತ್ತೆ ಸ್ಟ್ರಾಟಜಿ ಅಷ್ಟೇ ಈಗ ಕರ್ನಾಟಕದಿಂದ ಇಪ್ಪತ್ತೈದು ಜನ ಎಂಪಿಗಳ ಕಿದ್ರು ಆಮೇಲೆ ಸುಮಲತಾ ಸೇರ್ಕೊಂಡ್ರು ಇಪ್ಪತ್ತಾರ ಆಯ್ತು ಈಗ ಪ್ರಜ್ವಲ್ ರೇವಣ್ಣನೂ ಕೂಡ ಅವ್ರ ಜೊತೆ ಇದ್ದಾರೆ ಇಪ್ಪತ್ತೇಳು ಜನ ಆಯ್ತು ಒಂದು ದಿನ ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇದ್ರು ಕೂಡ ಕರ್ನಾಟಕಕ್ಕೆ ಒಬ್ಬ ಬಾಯಿ ಬಿಡ್ಲಿಲ್ಲ ಒಬ್ಬ ಲೋಕಸಭಾ ಸದಸ್ಯ ಬಾಯಿ ಬಿಡ್ಲಿಲ್ಲ ಎಕ್ಸೆಪ್ಟ್ ಡಿ ಕೆ ಸುರೇಶ್ ಬಿಟ್ಟರೆ ಇನ್ಯಾರು ಕೂಡ ಮಾತಾಡಲಿಲ್ಲ ಅಂದ್ರೆ ಇವರು ಯಾವ ಜನರನ್ನ ಪ್ರತಿನಿಧಿಸ್ತಾರೆ ಆ ಜನರ ಸಮಸ್ಯೆಗಳನ್ನೂ ಕೂಡ ಇಳ್ಕೊಳ್ತಕ್ಕಂತ ಪ್ರಯತ್ನವನ್ನ ಮಾಡಲಿಲ್ಲ ಸೊ ಹಾಗಾಗಿ ಯಾವ್ದೇ ಗೌರ್ಮೆಂಟ್ ಇತ್ತಲ್ಲ ಎಲ್ಲ ಹೋಗಿ ಎಂ ಪಿಗಳು ಅಟ್ ಲೀಸ್ಟ್ ಆಸ್ ಪಾರ್ಲಿಮೆಂಟ್ ಅಲ್ಲಿ ಬೇಡ ಪ್ರೈಮ್ ಮಿನಿಸ್ಟರ್ ಹೋಗಿ ನಮ್ ಸರ್ಕಾರ ಇದೆ ದುಡ್ಡು ಕೊಡಿ ಅಂತ ಅವ್ರ ಸರ್ಕಾರಕ್ಕೆ ದುಡ್ಡು ಕೊಡ್ಸ ಇವರು ಈಗ ಇಷ್ಟೆಲ್ಲ ಆಯ್ತಲ್ಲ ಮಾದಾಯಿ ಯೋಜನೆ ಮಾದಾಯಿ ಯೋಜನೆ ನೋಟಿಫಿಕೇಶನ್ ಎಲ್ಲ ಆಗಿದೆ ಟ್ರಿಬ್ಯುನಲ್ ಅವರು ಕೂಡ ವರದಿ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಅವರು ಕೂಡ ಸ್ಟೇ ಕೊಟ್ಟಿಲ್ಲ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಮಾಡ್ಬೇಕು ಅದು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಒಂದ್ ದಿನದಲ್ಲಿ ಆಗ್ತಕ್ಕಂಥ ಕೆಲಸ ಮೇಕೆದಾಟು ಇದೆಯಲ್ಲ ಇವತ್ತು ಕುಡಿಯ ನೀರಿನ ಯೋಜನೆ ಅದು ಬ್ಯಾಲೆನ್ಸಿಂಗ್ ನಿಧನವಾಯರು ಅದರಿಂದ ತಮಿಳುನಾಡಿಗೆ ಏನು ಲಾಸ್ ಇಲ್ಲ ಏನ್ ತೊಂದರೆ ಆಗೋದಿಲ್ಲ ನಮ್ಮ ಪ್ರದೇಶದಲ್ಲಿ ಕರ್ನಾಟಕದ ಒಳಗಡೆ ಕಟ್ತಾ ಇರ್ತಕ್ಕಂಥ ಡ್ಯಾಮ್ ಅದು ಅವ್ರಿಗೇನು ಟ್ರಿಮಿನಲ್ ಏನು ಹೇಳಿದೆ ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಟಿ ಎಂ ಸಿ ಎಫ್ ವಾಟರ್ ನಾರ್ಮಲ್ ಇಯರ್ ಅಲ್ಲಿ ನೀರು ಬಿಡಬೇಕು ಅದು ಬಿಟ್ಟ ಮೇಲೆ ಇನ್ನೇನಿದೆ ಅವರಿಗೆ ನಾರ್ಮಲ್ ಇಯರ್ ಅಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಟಿ ಸಿ ನೀರು ಬಿಟ್ಬಿಟ್ಟ ಮೇಲೆ ಅಷ್ಟು ಮಾತ್ರ ಕೇಳಲಿಕ್ಕೆ ಅವ್ರಿಗೆ ಹಕ್ಕಿರ್ತಕ್ಕಂಥದ್ದು ನೀವು ಬ್ಯಾಲೆನ್ಸಿಂಗ್ ಬ್ಯಾಲೆನ್ಸಿಂಗ್ ರಿಸರ್ವಾಯೇ ಕಟ್ಟಬೇಡಿ ಅಂತ ಹೇಳದಿದೆಯಲ್ಲ ಅದು ಕೇಂದ್ರ ಸರ್ಕಾರ ಅವ್ರ ಮಾತು ಕೇಳ್ಕೊಂಡು ಈಗ ಡಿಎಂ ಕೆ ಅವ್ರಿಗೆ ವಿರುದ್ಧವಾಗಿದೆ ವಿರುದ್ಧ ಇದ್ರು ಕೂಡ ನನಗೆ ಬಹಳ ಆಶ್ಚರ್ಯ ಆಗದು ಅಂತಂದ್ರೆ ಒಂದ್ಸಾರಿ ನಾನು ರೈತರದು ಮತ್ತು ಎಲ್ಲ ವಿರೋಧ ಪಕ್ಷದವ್ರದ್ದು ಡೆಲಿಗೇಷನ್ ತಗೊಂಡೋಗಿದ್ದೆ ಪ್ರೈಮ್ ಮಿನಿಸ್ಟರ್ ಮಾದಾ ಯೋಜನೆ ಬಗ್ಗೆ ಮತ್ತೆ ಅಪ್ಪ ಕೃಷ್ಣ ಇದ್ರ ಬಗ್ಗೆ ಎಲ್ಲ ತಗೊಂಡೋಗಿದ್ದೆ ಆಗ ನರೇಂದ್ರ ಮೋದಿ ಅವರು ಬೇಗ ಪ್ರೈಮ್ ಮಿನಿಸ್ಟರ್ ಅವ್ರದ ಕಂಟ್ರಿ ಏನ್ ಹೇಳ್ತಾರೆ ಅಂತಂದ್ರೆ ನೀವು ಪ್ರಯತ್ನ ಮಾಡಿ ಅಲ್ಲಿ ಅವರಿಗೆ ಮಹಾರಾಷ್ಟ್ರದ ಅಂದ್ರೆ ಗೋವಾದಲ್ಲಿ ಇರತಕ್ಕಂಥ ಕಾಂಗ್ರೆಸ್ನವ್ರನ್ನ ಒಪ್ಪಿಸ್ಕೊಳ್ಳಿ ಆಮೇಲೆ ನಾನು ಮಾತಾಡೋಣ ಅಂತ ಹೇಳ್ತಾರೆ ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ಇಷ್ಟೊಂದು ಬೇಜವಾಬ್ದಾರಿಯಿಂದ ಹೇಳ್ತಕ್ಕಂಥ ಸಮಸ್ಯೆ ಬಗೆಹರಿಬಾರದು ಇನ್ನು ಜೀವಂತವಾಗಿ ಇರಬೇಕು ಅನ್ನೋದ್ರಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ ಜೀವಂತವಾಗಿ ಇದ್ರೆ ರಾಜಕೀಯ ಮಾಡಲಿಕ್ಕೆ ಅನುಕೂಲ ಅನ್ನ ಕಾರಣಕ್ಕೋಸ್ಕರ ಇದನ್ನು ಜೀವಂತವಾಗಿ ಇಡತಕ್ಕಂಥ ಪ್ರಯತ್ನ ಮಾಡ ಕುಮಾರಸ್ವಾಮಿ ಯಾವ ಬಾದ್ಯತೆಯೂ ಇಲ್ಲ ಹೇಳಬೇಕು ಅಂತಂದ್ರೆ ಅವರು ಎರಡು ಸಾರಿ ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ ಎರಡು ಸಾರಿ ಸಾರಿ ಬಿಜೆಪಿ ಸಪೋರ್ಟ್ ನಿಂದ ಚೀಫ್ ಮಿನಿಸ್ಟರ್ ಆಗಿದ್ರು ಸಾರಿ ಕಾಂಗ್ರೆಸ್ ಸಪೋರ್ಟ್ ನಿಂದ ಚೀಫ್ ಮಿನಿಸ್ಟರ್ ಆಗಿದ್ರು ಅವ್ರ ಪ್ರಧಾನಮಂತ್ರಿ ಆಗಿರೋದು ಕೂಡ ಕಾಂಗ್ರೆಸ್ ಕಾಂಗ್ರೆಸ್ ನಿಂದ ಪ್ರಧಾನಮಂತ್ರಿ ಆಗಿದ್ರು ದೇವೇಗೌಡರು ಉಪಕಾರ ಸ್ಮರಣೆ ಸ್ವಲ್ಪ ಆದ್ರೂ ಕೂಡ ಉಪಕಾರ ಸ್ಮರಣೆ ಇರಬೇಕಲ್ಲ ಹೆಣ್ಮಕ್ಳು ಸ್ಮರಣೆ ಇಲ್ಲ ಅವರು ಹೆಣ್ಮಕ್ಳಿಗೆ ಮಾತಾಡ್ತಾರೆ ಸುಸಂತ್ ಯಾರು ಕೂಡ ಈ ತರ ಮಾತಾಡೋದಿಲ್ಲ ದಾರಿ ತಪ್ಪು ಹೆಣ್ಮಕ್ಳು ಅಂತ ಹೇಳಿದ್ರೆ ಏನರ್ಥ ಹೇಳಿ ಅದಕ್ಕೆ ಈ ಸಾರಿ ಹೆಣ್ಮಕ್ಳು ಪಾಠ ಕಲಿಸ್ತಾರೆ ಅವ್ರಿಗೆ ರಾಹುಲ್ ಗಾಂಧಿ ಅವರು ಕರ್ನಾಟಕದ ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಬಹಳ ನಮಗೆ ಖುಷಿ ತಂದಿದೆ ಜನರನ್ನ ಬದಲಾವಣೆ ಮಾಡಿದ್ದಾರೆ ಇದನ್ ನೋಡಿ ನಾನು ಖರ್ಗೆ ಅವರಿಬ್ರು ಸೇರಿ ಸೆಂಟ್ರಲ್ ಗವರ್ಮೆಂಟ್ ಗ್ಯಾರಂಟಿ ಮಾಡ್ತಾ ಇದೀವಿ ಅಂತ ಈ ಎರಡ್ ಸಾವಿರದ ಜೊತೆಗೆ ಎಂಟು ಸಾವಿರ ಒಟ್ಟು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದ್ ಲಕ್ಷ ಕೊಡ್ತೀನಿ ಅಂತ ಈ ಅದನ್ನ ಬಹಳ ಚೆನ್ನಾಗಿ ಮಾತಾಡೋದು ಸೇ ರಾಹುಲ್ ಗಾಂಧಿ ಅವರಿಗೆ ಬಡವರ ಬಗ್ಗೆ ಕಾಳಜಿ ಇದೆ ಬಡವರನ್ನ ಆರ್ಥಿಕವಾಗಿ ಅವ್ರಿಗೆ ಶಕ್ತಿ ಕೊಡಬೇಕು ಅಂತಕ್ಕಂಥದ್ದು ರಾಹುಲ್ ಗಾಂಧಿ ಇದೆ ಅದು ಯಾರಿಗೆ ಕಮಿಟ್ಮೆಂಟ್ ಇರ್ತದೆ ಯಾರಿಗೆ ಈ ದೇಶದ ಸಮಸ್ಯೆಗಳ ಬಗ್ಗೆ ಕ್ಲಾರಿಟಿ ಇರ್ತದೆ ಅವರು ಮಾತ್ರ ಈ ತರದ ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಸೊ ಈಗ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಬೇಸಿಕ್ ಯಾವ್ಯಾವ ಸಮಸ್ಯೆಗಳಿದಾವೆ ಮೂಲಭೂತವಾಗಿ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡೋದು ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದ್ರು ರೈಟ್ ಟು ಎಜುಕೇಶನ್ ಮಾಡಿದ್ರು ನೋಡಿ ನಾವು ಫುಡ್ ಗಂಟೆಗೆ ಅಡ್ಮಿಷನ್ ಮಾಡುದು ಸರ್ ಫುಡ್ ಸೆಕ್ಯೂರಿಟಿ ಆಕ್ಟ್ ನಾವು ಮಾಡಿದ ಅವ್ರು ಹೇಳೋರೆ ಇನ್ನ ಐದು ವರ್ಷ ಕೊಡ್ತೀನಿ ಅಂತ ಮಾಡಿದ್ರು ನಾವು ಕಾನು ತಂದಿರೋ ನಾವು ಅಂದ್ರೆ ಇನ್ನ ಐದು ವರ್ಷ ಮುಂದುವರಿಸ್ತೀವಿ ಅಂತ ಐದು ವರ್ಷದ ಮೇಲೆ ನಿಲ್ಲಿಸ್ಬಿಡ್ತೀವಿ ಅಂತಲಾ ಕಾನೂನೇ ಮಾಡಿದೀವಲ್ಲ ಕಾನೂನೇ ಮಾಡಿದೀವಿ ಫುಡ್ ಸೆಕ್ಯೂರಿಟಿ ಲಾ ಮಾಡಿರ್ತಕ್ಕಂಥದ್ದು ಸಿ ಈ ದೇಶದ ಜನರು ಯಾರು ಕೂಡ ಅಸೆಂಬ್ಲಿಂದ ನರಳಬಾರದು ಅನ್ನೋದು ಫುಡ್ ಸೆಕ್ಯೂರಿಟಿ ಆಕ್ಟ್ ಹಿಂದೆ ಇರತಕ್ಕಂಥ ಉದ್ದೇಶ ಈ ಉದ್ದೇಶನ ಸಫಲ ಮಾಡೋದರಲ್ಲಿ ಕಾಂಗ್ರೆಸ್ ಪಾರ್ಟಿ ಪ್ರಯತ್ನ ಮಾಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತದೆ ಈ ಅವರು ವೋಟ್ಗೋಸ್ಕರ ಮಾಡ್ತಾ ಇರತಕ್ಕಂಥ ಆಮೇಲೆ ಯೂತ್ಸ್ಗೆ ನಮ್ಮ ಪಾರ್ಟಿಯವರು ಏನೊಂದು ಮಾಡಿದ್ದಾರೆ ಒಂದ್ ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತ ಅದು ಒಳ್ಳೆ ಸ್ಕೀಮ್ ಅಪ್ರೆಂಟಿಸ್ಶಿಪ್ ಕೊಟ್ಟು ಪ್ರೈವೇಟ್ ಅಲ್ಲಿ ಪಿಎಸ್ಸಿ ಗಳಲ್ಲಿ ಮಾಡಿಸ್ಬಿಟ್ಟು ಸಮಾಜಕ್ಕೆ ಅವ್ರನ್ನ ತಯಾರು ಮಾಡಿ ಒಂದೊಂದು ಲಕ್ಷ ಕೊಡ್ತೀವಿ ಅಂದ್ರೆ ಒಂದ್ ಎಂಟು ಸಾವಿರ ರೂಪಾಯಿ ಕೊಡ್ತೀವಿ ಎಂಟೆಂಟು ಸಾವಿರ ರೂಪಾಯಿ ಅದು ಒಂದ್ ಒಳ್ಳೆ ಸ್ಕೀಮು ಆಮೇಲೆ ಹೆಲ್ತ್ ಸರ್ ಇಪ್ಪತ್ತೈದು ಲಕ್ಷವರೆಗೂ ಹೆಲ್ತ್ ಇನ್ಸೂರೆನ್ಸ್ ಕವರ್ ಆಗಂಗೆ ಬಹುಶಃ ಯಾರಿಗೂ ಕೂಡ முந்த கட்ட அது ரெத்திய மினிமம் சப்போர்ட் பிரைஸ் இதா வரத ஏன் வர சிபார்க்கிஃபார ஒப்புகண்டு அதே உத்த எது அது மேல் ஃபிஃப்டி பர்செண்ட் படை ரெத்தி ஆகிறேன் ರೈತರಿಗೆ ನಷ್ಟ ಅವರು ಅದೇ ಡಬಲ್ ಮಾಡ್ತಿದೆ ಅಂತ ಹೇಳಿದ್ರು ಅದ ಯಾಕೆ ಅದಕ್ಕೆ ಕೈ ನನಗೆ ಅರ್ಥ ಆಗ್ತಾ ಇಲ್ಲ ಇಲ್ಲ ಪ್ರಯತ್ನನೇ ಮಾಡಲಿಲ್ಲ ರೈತರ ಉತ್ತರ ಕರ್ನಾಟಕ ಉತ್ತರ ಭಾರತದಲ್ಲಿ ಗಲಾಟೆ ಮಾಡ್ತಾರೆ ಪ್ರಯತ್ನನೇ ಮಾಡಿಲ್ಲ ಅವರು ಬಿಜೆಪಿ ಸರ್ಕಾರ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅದ್ರ ಬಗ್ಗೆ ಪ್ರಯತ್ನನೇ ನಡೆದಿಲ್ಲ ಆಮೇಲೆ ಇನ್ನೊಂದು ಒಳ್ಳೆ ಕೆಲಸ ಸೇರಿದೆ ನಾನೂರು ರೂಪಾಯಿಗೆ ಮಂತ್ರಿಗಾ ಮಾಡುವುದು ಅರ್ಬನ್ಗೂನು ಮಾಡ್ತೀವಿ ಅಂತ ಹೇಳಿದ್ದಾರೆ ನಮ್ ಬಹಳ ಅವಶ್ಯಕತೆ ಇದೆ ಅರ್ಬನ್ಗೂ ಮಾಡಬೇಕು ಯಾಕೆಂದ್ರೆ ಎಷ್ಟೋ ಪಟ್ಟಣ ಪಂಚಾಯತಿಗಳಿದೆ ಎಲ್ಲಾ ಇದೆ ಪಾರ್ಟಿಯವರು ಇದೊಂದು ಎಂ ಎಸ್ ಪಿ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಆಮೇಲೆ ರೈತರ ಸಾಲಮಾನದ ಬಗ್ಗೆ ಬಹಳ ದೀರ್ಘವಾಗಿ ಇವತ್ತು ಮನಮೋಹನ್ ಸಿಂಗ್ ಅವರು ಮಾಡದಂತ ಇದು ತಲುಪಿದ ವಿಚಾರ ಕೂಡ ಇವತ್ತು ಪ್ರಸ್ತಾವನೆ ಬಂತು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ರೈತರ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಅವತ್ತು ಮನಮೋಹನ್ ಸಿಂಗ್ ಅವರು ಹತ್ತು ಹತ್ತೆರಡು ವರ್ಷಗಳ ಹಿಂದೆ ಮಾಡಿದ್ದರು ಈಗ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ ಅದನ್ನೇ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಇನ್ನೇಟ್ ಹೊಡಿತಾ ಇದ್ದಾರೆ ಸೊ ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಎಂಎಸ್ಪಿ ಬಗ್ಗೆ ಕಾನೂನು ಮಾಡ್ತೀವಿ ಅಂತ ಇವನ್ನ ಈ ಕೊಟ್ಟಿರ್ತಕ್ಕಂಥ ಭರವಸೆಗಳಿದಾವಲ್ಲ ಇವು ನಿಜಕ್ಕೂ ಕೂಡ ಜಾರಿ ಮಾಡಬೇಕಾಗಿರತವು ಮತ್ತು ಅದನ್ನ ರೈತರಿಗೆ ತಲುಪಿಸೋ ರೀತಿಯಲ್ಲಿ ಮಾಡಿದ್ರೆ ಬಹಳ ಅನುಪೂಲ್ ಆಗ್ತದೆ ಇನ್ನೊಂದು ನಮ್ಮ ಮೇಲೆ ಒಂದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಮಾತಾಡ್ಸಿದ್ರೆ ಅಲ್ಲ ನಾವು ಅವ್ರಿಗೆ ಅರ್ಥನೇ ಆಗ್ತಾ ಇರೋ ಡೆವಲಪ್ಮೆಂಟ್ ಅಂದ್ರೆ ಒಂದೂವರೆ ಕೋಟಿ ಕುಟುಂಬ ಆಲ್ಮೋಸ್ಟ್ ಲಿಫ್ಟಿಂಗ್ ದೇರ್ ಫ್ರಮ್ ಅಬೌತ್ ದಿ ಫೈನಾನ್ಶಿಯಲ್ ಕ್ರೈಸಿಸ್ ಆಮೇಲೆ ನಾವು ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ಅಷ್ಟು ಡೆವಲಪ್ಮೆಂಟ್ ಇಟ್ಟಿದ್ವಿ ಈ ವರ್ಷ ಬಜೆಟ್ ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ನಾವು ಡೆವಲಪ್ಮೆಂಟ್ ಗೆ ಇಟ್ಟಿರ್ತಕ್ಕಂಥ ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಈ ಗ್ಯಾರಂಟಿ ಯೋಜನೆಗಳಿಗೆ ಇನ್ನು ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ ಡೆವಲಪ್ಮೆಂಟ್ಗೆ ನೀರಾವರಿ ಇರಬಹುದು ಪಿಡಬ್ ಇರಬಹುದು ರೂರಲ್ ಡೆವಲಪ್ಮೆಂಟ್ ಇರಬಹುದು ಈ ಎಲ್ಲ ಕುಡಿಯ ನೀರು ಇರ್ಬೋದು ಇರ್ಬಹುದು ಕೂಡ ಸುಮಾರು ಅರವತ್ತೆಂಟು ಸಾವಿರ ಕೋಟಿ ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ ಅವು ಟಾರ್ಗೆಟೆಡ್ ಗ್ರೂಪ್ ಅನ್ನು ತಲುಪಿದಾವೆ ಜನಗಳು ಅದರ ಫಲವನ್ನ ಇದಾಲೇ ಪಡ್ಕೊಂಡಿದ್ದಾರೆ ಸೊ ಈಗ ನಾವು ಮಾಡಬೇಕಾಗಿರತಕ್ಕಂಥ ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಏನು ಮಾಡಿದೆ ಏನೇನು ಅವರ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದಾರೆ ಹಿಂಗೆ ನ್ಯಾಯಪತ್ರ ಅಂತ ಹೇಳಿ ಓಡಿಸಿದ್ದಾರೆ ಆ ನ್ಯಾಯಪತ್ರದಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಆ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಐದು ಪ್ರಮುಖವಾದಂತಹ ಗ್ಯಾರಂಟಿಗಳನ್ನು ಹೇಳಿದ್ದಾರೆ ಇದನ್ನ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು ಯಾಕಂದ್ರೆ ಬಹಳ ಜನಕ್ಕೆ ಕೇಂದ್ರ ಸರ್ಕಾರದ ಈ ಗ್ಯಾರಂಟಿಗಳು ಇನ್ನೂ ಗೊತ್ತಾಗಿಲ್ಲ ಗೊತ್ತಾಗ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಹೋಗಿ ನಾವು ಹಿಂದೆ ನಮ್ಮ ಗ್ಯಾರಂಟಿಗಳನ್ನು ತಲುಪಿಸ್ತಲ್ಲ ಗ್ಯಾರಂಟಿ ಚೆಕ್ ಸೈನ್ ಮಾಡಿ ನಾನು ಇಬ್ರು ತಾವಿಬ್ರು ಸೈನ್ ಮಾಡಿದ್ದು ಆ ಚೆಕ್ನ ತಲುಪಿಸಿದ್ರು ಎಲ್ಲ ನಮ್ಮ ಕಾರ್ಯಕರ್ತರು ಜನರಿಗೆ ಅರ್ಥ ಆಯ್ತು ಅದು ಈಗ ಖರ್ಗಿಯವರು ಮತ್ತು ರಾಹುಲ್ ರಾಹುಲ್ ಗಾಂಧಿ ಸೈನ್ ಅದೇ ಅದೇ ಹಾಕುವ ರಾಹುಲ್ ಗಾಂಧಿ ಸೈನ್ ನಮ್ ಸೈನ್ ಕಾರ್ಡ್ ಅನ್ನ ಮನೆ ಹಾಕಿರತಕ್ಕ ಕೆಲಸ ಆಮೇಲೆ ವರ್ಕರ್ಸ್ ಸರ್ ನಮ್ಮ ಪಾರ್ಟಿ ವರ್ಕರ್ಸ್ ಪಾಪ ಈಗ ಬಹಳ ಖುಷಿಯಾಗಿದ್ದಾರೆ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಗು ಹದ್ನೈದೇ ಜನ ಮಾಡಿದ್ವಿ ಹಾಸ್ಪಿಟಲ್ ಕಮಿಟಿ ಸ್ಕೂಲ್ ಕಮಿಟಿ ಬೇರೆ ಆರಾಧ್ಯ ಆಶ್ರೆ ಮಾಡಿದ್ವಿ ಮಿಕ್ಕಿದ್ದು ಸ್ಟೇಟ್ ಬೋರ್ಡ್ ಕಾರ್ಪೊರೇಷನ್ ಕೆಲವು ಮೆಂಬರ್ಸ್ ಎಲ್ಲ ಇದೆ ಅದನ್ನ ನೆಕ್ಸ್ಟ್ ಒಂದು ಒಂದ್ ತಿಂಗಳಲ್ಲೇ ಒಂದೂವರೆ ತಿಂಗಳಲ್ಲೇ ಯಾರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈಗ ಎರಡು ಸುಮಾರು ಐದಾರು ಸಾವಿರ ಕಾರ್ಯಕರ್ತರಿಗೆ ಅವರಿಗೆ ಅನೇಕ ಕಮಿಟಿಗಳಲ್ಲಿ ಹಾಕಿ ಅವರು ಸರ್ಕಾರ ಜೊತೆ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು ಮೊದಲನೇ ಬಾರಿ ಅದರಿಂದ ಕಾರ್ಯಕರ್ತರು ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ ಮಿಕ್ಕಿದ್ಬಿಡ್ಬೇಕು ಸರ್ ಅದೇ ಅದೇ ಮುಗಿಸ್ ಮಾಡೋದ್ ಬೇಡ ಚುನಾವಣೆ ಆದ ತಕ್ಷಣ ಎಲ್ಲ ತರಿಸ್ಕೊಂಡು ಎಲ್ಲಾ ತಾಲೂಕುಗೂ ಒಂದೊಂದು ಅವಕಾಶ ಸಿಕ್ಕಂಗೆ ರೆಪ್ರೆಸೆಂಟೇಷನ್ ಸಿಕ್ಕಂಗೆ ಸೋಷಿಯಲ್ ಜಸ್ಟಿಸ್ ಅದೆಲ್ಲ ಗಮನ ಇಟ್ಕೊಂಡು ಮುಗಿಸ್ಬಿಡೋಣ ಒಳ್ಳೆ ರಿಸಲ್ಟ್ ಅಂತೂ ಬರ್ತದೆ ಸರ್ ನಾವು ಮಾಡಿರೋ ಕೆಲಸಕ್ಕೆ ಜನ ನಮ್ಮ ಮೇಲೆ ವಿಶ್ವಾಸ ಅಂತೂ ಇಟ್ಟವ್ರೆ ಸರ್ ಆಶೀರ್ವಾದ ಮಾಡಬೇಕು ಅಂತ ಹೊರಟಿರೋದು ಓಕೆ ಸರ್ ನಾನು ಫೋನಲ್ಲಿ ಇರ್ತೀನಿ ಓಕೆ ಥ್ಯಾಂಕ್ ಯು